ನೋಡಿ, ಮೊದಲೆಲ್ಲ ನೀವು youtube ಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಮಾಡಿದ್ರೆ ಮಾತ್ರ ನಿಮಗೆ ದುಡ್ಡು ಬರ್ತಿತ್ತು. ಬಟ್ ಇವಾಗ ಅದನ್ನೆಲ್ಲ ಏನು ನೀವು ಮಾಡಬೇಕಾಗಿಲ್ಲ. ಅಂದರೆ ಮಾಡಬೇಕು, ಅದನ್ನು ಮಾಡೋಕ್ಕೆ ಮುಂಚೆನೇ ನೀವು ದುಡ್ಡು ಮಾಡ್ಬೋದು, ಆಯಿತಾ? ಹೆಂಗೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ನೀವು ಆಲ್ರೆಡಿ ತಮ್ನೆಲಲ್ಲಿ ನೋಡಿದ ಹಾಗೆ ಒಂದು ಹೊಸ ರೂಲ್ಸ್ ಇದೆ, ಆಯಿತಾ? ಆ ರೂಲ್ಸ್ ಬಗ್ಗೆ ತುಂಬ ಜನಕ್ಕೆ ಗೊತ್ತಿದೆ, ಯಾರ್ಯಾರಿಗೆಲ್ಲ ಗೊತ್ತಿಲ್ವೋ ಅವ್ರಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ತುಂಬ ಜನ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದು ತುಂಬ ಲೇಟ್ ಆಗುತ್ತೆ, ನಮ್ಗೆ youtube ಬೇಡ ಅಂತಂದ್ಬಿಟ್ಟು ತುಂಬ ಜನ youtube ಮಾಡೋಕ್ಕೆ ಹೋಗಲ್ಲ. ಸೊ ನಿಮ್ಗೆ ಇನ್ನೊಂದು ರೂಲ್ಸ್ ಇದೆ, ಅದನ್ನು ಮಾಡಿದ್ರೆ ಸೊ ನೀವು ದುಡ್ಡು ಮಾಡೋದಕ್ಕೆ ಬೇಗ ಶುರು ಮಾಡ್ಬೋದು, ಆಯಿತಾ? ನಾನು ನಿಮ್ಗೆ ಹೇಳ್ತೀನಿ ಎಲ್ಲನೂ ಕೂಡ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ಗೈಸ್, ನೀವು youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ YouTube monetization ನಿಮ್ಮ ಒಂದು ಚಾನಲ್ ಒಳಗಡೆ ಆನ್ ಆಗಬೇಕು ಅಲ್ವಾ? ಸೊ ಇದು ಆನ್ ಆಯಿತು ಅಂತಂದರೆ ಮಾತ್ರ ನಿಮಗೆ youtube ಲ್ಲಿ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ. ಸೊ youtube ಲ್ಲಿ ಇವಾಗ ದುಡ್ಡು ಮಾಡಬೇಕು ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋದೆ, ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರೋಂಗೆ ರೂಲ್ಸ್ ಏನಪ್ಪ ಅಂತಂದರೆ, ಒಂದು ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಅಲ್ವಾ, ಎರಡನೇದು ನಾಲ್ಕು ಸಾವಿರ ಅವರ್ಸ್ ಅವರ್ಸ್ ವಾಚ್ ಟೈಮ್, ಆಯಿತಾ? ಸೊ ಇವೆರಡನ್ನ ನೀವು ಕಂಪ್ಲೀಟ್ ಮಾಡಿದ್ರೆ youtube ಲ್ಲಿ ನೀವು ದುಡ್ಡನ್ನು ಮಾಡ್ಬೋದು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಇವಾಗ ಇದು At Present ಓಡ್ತಾ ಇರುವಂಥ ಒಂದು ಏನಂತೀರ ಒಂದು ರೂಲ್ಸ್, ಆಯಿತಾ? ಈ ರೂಲ್ಸನ್ನು ನೀವು ಫುಲ್ಫಿಲ್ ಮಾಡಿದ್ಮೇಲೆ ನಿಮಗೆ youtube ಲ್ಲಿ ದುಡ್ಡು ಬರೋದು ಅಲ್ವಾ? ಸೊ ಬಟ್ ಇಲ್ಲಿ ಯಾರ್ಯಾರೆಲ್ಲ ಹೊಸ್ದಾಗಿ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಸೊ ನೀವು ಈಗ ಆಯಿತಾ, ಮುಂಚೆ ಇದ್ದಂಥ ರೂಲ್ಸ್ ಇದೇನೆ, ಬಟ್ ಇವಾಗ ನಿಮಗೆ ಸ್ವಲ್ಪ ಈಸಿ ಮಾಡಿಕೊಟ್ಟಿದ್ದಾರೆ youtube ಲ್ಲಿ, ಆಯಿತಾ? ಇವಾಗ ನೀವು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡೋ ಜಾಗದಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಮಾಡಿದ್ರೆ ಸಾಕು. ಬಟ್ ವಿಡಿಯೋ ಫುಲ್ಲು ನೋಡಿ, ಆಯಿತಾ? ನಾನು ನಿಮ್ಗೆ ಇನ್ನೂ ಒಂದು ಏನೋ ಮಾತು ಹೇಳ್ಬೇಕು ಅದಕ್ಕೋಸ್ಕರ. ಆಮೇಲೆ ಆಮೇಲೆ ಇಲ್ಲಿ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಇದೆ ನೋಡಿ, ಇದ್ರ ಬದಲು ನೀವು ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಮಾಡಿದ್ರೆ ಸಾಕು, ಆಯಿತಾ? ಸೊ ಹಂಗಾದ್ರೆ ಬ್ರೋ, ಈಗ ಒಂದು ಸಾವಿರ ಮತ್ತು ನಾವು ಯಾಕೆ ಮಾಡಬೇಕು, ನಾಲ್ಕು ಸಾವಿರ ಯಾಕೆ ಮಾಡಬೇಕು, ಐನೂರು ಮೂರು ಸಾವಿರನೇ ಮಾಡ್ಕೊಂಡಿರ್ತೀವಿ ಬಿಡಿ, youtube ಲ್ಲಿ ದುಡ್ಡು ಮಾಡ್ತೀವಿ ಅಂತ ನೀವು ನಂಗೆ ಹೇಳ್ಬೋದು. ಅದಕ್ಕೆ ಕೆಲವೊಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ youtube ಅವ್ರದ್ದು, ಅದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಸೆಕೆಂಡ್, ಇವಾಗ ನಾನು ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎರಡು ರೂಲ್ಸು. ನಾನು ಸ್ಟಾರ್ಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಆ ರೂಲ್ಸ್ ಇಲ್ಲಿದೆ. ಇದನ್ನು ನೀವು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಈಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಎಷ್ಟು ಸಬ್ಸ್ಕ್ರೈಬರ್ಸ್ ಮಾಡಿ ನೀವು ದುಡ್ಡನ್ನು ಮಾಡ್ಬೋದು ಅನ್ನೋದು, ಆಯಿತಾ? ನೋಡಿ ಗೈಸ್, ನಾನು ಅವಾಗಲೇ ಹೇಳ್ದಂಗೆ ಎರಡು ಥರ ನೀವು ದುಡ್ಡನ್ನು ಮಾ ಎರಡು ರೂಲ್ಸ್ ಇದೆ ಇಲ್ಲಿ. ಒಂದು ಐನೂರು ಸಬ್ಸ್ಕ್ರೈಬರ್ಸ್ ಮಾಡ್ಬಿಟ್ಟು ಮಾಡ್ಬೋದು, ಇನ್ನೊಂದು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡ್ಬಿಟ್ಟು ಮಾಡ್ಬೋದು. ನೋಡಿ, ನೀವೇನಾದರೂ ಐನೂರು ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಿ ನೈಂಟಿ ಡೇಸ್ ಒಳಗಡೆ ನೀವು ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ ಸೊ ನಿಮಗೆ monetization ಆನ್ ಆಗುತ್ತೆ. ಆದರೆ ಯಾವ ಥರ ಆನ್ ಆಗುತ್ತೆ ಅಂತಂದರೆ ಅದೇ ಬೇರೆ ಥರ, ಆಯಿತಾ? ಸೊ ನೋಡಿ, ಇಲ್ಲಿ ಫಸ್ಟು ನಾನು ಐನೂರು ಸಬ್ಸ್ಕ್ರೈಬರ್ಸ್ ಮಾಡಿದಾಗ ನಿಮ್ಗೆ ಏನೇನು ಸಿಗುತ್ತೆ, ಯಾವ್ಯಾವ ಥರ ದುಡ್ಡು ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಮೊದಲು ಸಿಗೋದು ಚಾನಲ್ ಮೆಂಬರ್ಶಿಪ್ಪು, ಆಯಿತಾ? ಚಾನಲ್ ಮೆಂಬರ್ಶಿಪ್ ಅಂತಂದರೆ ಈಗ ನನ್ನ ಚಾನಲ್ ಏನಿದೆ ನೀವು ನೋಡ್ತಾ ಇದ್ದೀರಲ್ಲ ಈ ಒಂದು ಚಾನಲ್, ಇದ್ರ ಕೆಳಗಡೆ ನನ್ನ ಚಾನಲ್ ಹೆಸರಿದೆ, ಲೋಗೋ ಇದೆ, ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ. ನೀವೇನಾದ್ರು ಸಬ್ಸ್ಕ್ರೈಬ್ ಆಗಿದ್ದೀರಾ ಆಗಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಅಂತ ತೋರಿಸ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅಂತ ತೋರಿಸ್ತಾ ಇರುತ್ತೆ. ಆ ಸಬ್ಸ್ಕ್ರೈಬ್ ಪಕ್ಕ ಒಂದು ಜಾಯಿನ್ ಬಟನ್ ಇದೆ, ಅದನ್ನು ಚಾನಲ್ ಮೆಂಬರ್ಶಿಪ್ ಅಂತ ಹೇಳ್ತೀವಿ. ನೀವು ನನ್ನ ಚಾನಲ್ ಮೆಂಬರ್ಶಿಪ್ನ ನೀವು ತಗೋಬೋದು. ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿ. ಆ ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಪ್ಲ್ಯಾನ್ಸ್ಗಳು ಬರುತ್ತೆ. ನಾನು ಏನೇನು ಪ್ಲ್ಯಾನ್ ಕೊಟ್ಟಿದ್ದೀನಿ ಅದು ಅಮೌಂಟ್, ಅದು ಅಮೌಂಟ್ ಕೊಟ್ಟು ತಗೊಳ್ಳೋದು. ಅದನ್ನು ನೀವು ತಗೊಳ್ತು ಅಂತಂದರೆ ನಿಮಗೆ ಕೆಲವೊಂದಷ್ಟು ಬೆನಿಫಿಟ್ಸ್ಗಳು ಸಿಗುತ್ತೆ, ನಿಮ್ಮ ಕಮೆಂಟ್ ಹೈಲೈಟ್ ಆಗುತ್ತೆ, ಈ ಥರ ಎಲ್ಲ ಏನೇನೋ ಫೀಚರ್ಸ್ಗಳು ನಿಮಗೆ ಸಿಗುತ್ತೆ. ನನ್ನ ಕೆಲವೊಂದಷ್ಟು ಇ ಎಮೋಜಿಸ್ಗಳೆಲ್ಲ ನಿಮಗೆ ಸಿಗುತ್ತೆ, ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಸೊ ಅದ್ರ ಬೆನಿಫಿಟ್ಸ್ ಏನು ಸಿಗುತ್ತೆ ಅಂತ ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲೇ ನಾನು ಮೆನ್ಷನ್ ಮಾಡಿದ್ದೀನಿ. ಆ ಒಂದು ಆಪ್ಷನು ನಿಮಗೆ ಐನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದಾಗ ನಿಮಗೆ ಸಿಗುತ್ತೆ ನಿಮ್ಮ ಒಂದು ಚಾನಲಲ್ಲಿ, ಆಯಿತಾ? monetization ಆನ್ ಆದರೆ. ಅದ್ರ ಜೊತೆಗೆ super chat and super stickers ನಿಮಗೆ ಸಿಗುತ್ತೆ. ನೀವು ಇವಾಗ youtube ಲ್ಲಿ ಲೈವ್ ಮಾಡ್ತಿದ್ದಾಗ ನಿಮ್ಗೆ ಯಾರಾದರೂ ನಿಮಗೆ ಸೂಪರ್ ಚಾಟ್ ಮಾಡ್ಬೋದು ಅಂತಂದರೆ ಅಮೌಂಟ್ನ ಸೆಂಡ್ ಮಾಡ್ಬೋದು. ಅಮೌಂಟ್ ಅವ್ರು ಸೆಂಡ್ ಮಾಡ್ತು ಅಂತಂದರೆ ಅಲ್ಲಿ ಅವ್ರೇನು ಅವ್ರಿಗೆ ಅವ್ರ ಅಮೌಂಟ್ ಪೇ ಮಾಡ್ತು ಅಂತಂದರೆ ಅವ್ರಿಗೆ ಏನೋ ಒಂದು ಸ್ಟಿಕ್ಕರ್ಸ್ ಬರುತ್ತೆ, ಅದನ್ನು ಅವರು ಸೆಂಡ್ ಮಾಡ್ಬೋದು ನಿಮಗೆ, ಆಯಿತಾ? ಈ ಒಂದು ಫೀಚರ್ ಸಿಗುತ್ತೆ. ಮತ್ತು ಸೂಪರ್ thanks, ಈಗ ನನ್ನ ವೀಡಿಯೋ ನೋಡ್ತಾ ಇದ್ದೀರಲ್ವಾ, ಲೈಕು ಡಿಸ್ಲೈಕ್ ಎಲ್ಲ ಇದೆ ಅಲ್ವಾ, ಅಲ್ಲಿ ಒಂದು ಆರ್ಟ್ ಸಿಂಬಲಲ್ಲಿ ಡಾಲರ್ಸ್ ಬಂದಿರುತ್ತೆ, ಅಲ್ಲಿ ನಿಮಗೆ thanks ಅಂತ ಇರುತ್ತೆ, ಆಯಿತಾ? ಈ ಥರ ಒಂದು ಆರ್ಟ್ ಸಿಂಬಲ್ ಇರುತ್ತೆ, ಈ ಥರ ಡಾಲರ್ ಸಿಂಬಲ್ ಇರುತ್ತೆ ಮಧ್ಯ, ಅದನ್ನು thanks ಅಂತ ಹೇಳ್ತೀವಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿ, ಸೊ ನಿಮಗೆ ಪೇ ಮಾಡ್ಬೋದು, ಆಯಿತಾ? ಸೊ ನಿಮ್ಗೆ ವೀಡಿಯೋ ಇಷ್ಟ ಆಗಿತ್ತು ಅಂತಂದರೆ ಸೊ ಆ ಒಂದು ಆಪ್ಷನ್ ಸಿಗುತ್ತೆ. ಮತ್ತು ಶಾಪಿಂಗು, ನನ್ನ ಚಾನಲ್ ಈ ಚಾನಲ್ ನೋಡ್ತಾ ಇದ್ದೀರಲ್ಲ, ಈ ಚಾನಲ್ ಓಪನ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಶಾಪಿಂಗ್ ಬರುತ್ತೆ, ಶಾಪಿಂಗ್ ಆಪ್ಷನ್ ಬರುತ್ತೆ. ಅಲ್ಲಿ ನೀವು ನನ್ನ ಪ್ರಾಡಕ್ಟ್ಸ್ಗಳನ್ನ ನೀವು ನೋಡ್ಬೋದು, ಆಯಿತಾ? ನಮ್ಮ ಒಂದು ಶಾಪ್ನ ಪ್ರಾಡಕ್ಟ್ಸ್ನ ನೀವು ಚೆಕ್ಔಟ್ ಮಾಡ್ಬೋದು. ಈ ಎಲ್ಲ ಫೀಚರ್ಸ್ಗಳೇನಿದೆ ಇದು ನಿಮಗೆ ಐನೂರು ಸಬ್ಸ್ಕ್ರೈಬರ್ಸ್ಗೆ ಸಿಗುತ್ತೆ, ಆಯಿತಾ? ಐನೂರು ಸಬ್ಸ್ಕ್ರೈಬರ್ಸ್ ಮಾಡ್ತು ಅಂತಂದರೆ. ಸೊ ಐನೂರು ಸಬ್ಸ್ಕ್ರೈಬರ್ಸ್ ಮಾಡಿ ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು, ಅಥವಾ ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಸೊ ನೀವು ninety sorry three million public short ವ್ಯೂಸನ್ನು ನೀವು ಕಂಪ್ಲೀಟ್ ಮಾಡಬೇಕು. ಮೂರು ಮಿಲಿಯನ್ ವ್ಯೂಸು ನೀವು ನೈಂಟಿ ಡೇಸ್ ಒಳಗಡೆ ನಿಮ್ಮ ಶಾರ್ಟ್ಸ್ಗೆ ಬಂತು ಅಂತಂದರೆ ನಿಮಗೆ ಈ ಒಂದು ಆಪ್ಷನ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಮುಂಚೆ ಇದು ಸಿಗಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಇದು ಅಂದರೆ ಲೈಕ್ ಈ ಒಂದು ಆಪ್ಷನ್ ಸಿಗಬೇಕು ಅಂತಂದರೆ ನಿಮ್ಮ ಚಾನಲಲ್ಲಿ ಇಷ್ಟೇ ಸಬ್ಸ್ಕ್ರೈಬರ್ಸ್ ಇರಬೇಕು ಅಂತ ಒಂದು ರೂಲ್ಸ್ ಇತ್ತು, ಆಯಿತಾ? ಒಂದು ಸಾವಿರ ಆದಮೇಲೆ ನಿಮ್ಗೆ ಇವೆಲ್ಲ ಸಿಗ್ತಿದ್ದು ಈ ನಾಲ್ಕು ಫೀಚರ್ಸ್ಗಳು. ಇವಾಗ ನಿಮಗೆ ಐನೂರು ಸಬ್ಸ್ಕ್ರೈಬರ್ಸ್ಗೆ ಕೊಡ್ತಾ ಇದ್ದಾರೆ, ಆಯಿತಾ? ಇದು ರೂಲ್ಸ್ ಇರೋದು. ತುಂಬ ಜನ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ, ಬ್ರೋ ಈಗ ಹೊಸ ರೂಲ್ಸ್ ಬಂದಿದೆ, ಐನೂರು ಸಬ್ಸ್ಕ್ರೈಬರ್ಸ್ ಮಾಡಿದ್ರೆ youtube ಲ್ಲಿ ದುಡ್ಡು ಬರುತ್ತೆ ಅಂತ. ಹೌದು, ದುಡ್ಡು ಬರುತ್ತೆ, ಬಟ್ ಕಮ್ಮಿ ದುಡ್ಡು ಬರುತ್ತೆ, ಆಯಿತಾ? ಈ ಫೀಚರ್ಸ್ಗಳು ಅಷ್ಟೇ ನಿಮಗೆ ಸಿಗೋದು. ನೀವೇನಾದರೂ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಿದ್ರೆ, ನೋಡಿ ಇಲ್ಲಿದೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮು. ನಿಮ್ಗೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ten million views ninety days ಒಳಗಡೆ ಕಂಪ್ಲೀಟ್ ಮಾಡಿದ್ರೆ ಇಲ್ಲಿ ನಿಮಗೆ ಸಿಗುವಂಥ ಆಪ್ಷನ್ಸ್ಗಳು ನೀವು ನೋಡ್ಬೋದು. ಎಲ್ಲ ಆಪ್ಷನ್ಸ್ಗಳು ಸಿಗುತ್ತೆ. ಚಾನಲ್ ಮೆಂಬರ್ಶಿಪ್ ಸಿಗುತ್ತೆ, super chat, super thanks, shopping, ಮತ್ತು watch page ads, short feed ads, YouTube premium. ಇದು ಇಂಪಾರ್ಟೆಂಟ್ ನಿಮಗೆ. youtube ಲ್ಲಿ ನಿಮಗೆ ಜಾಸ್ತಿ ಅರ್ನಿಂಗ್ಸ್ ಕೊಡೋದೆ ವಾಚ್ ಪೇಜ್ ಆ್ಯಡ್ಸು ಮತ್ತು ಶಾರ್ಟ್ ಫೀಡ್ ಆ್ಯಡ್ಸು, ಆಯಿತಾ? ಇದರಿಂದನೇ ನಿಮಗೆ ಜಾಸ್ತಿ ದುಡ್ಡು ಬರೋದು. ವಾಚ್ ಪೇಜ್ ಆ್ಯಡ್ಸ್ ಅಂತಂದರೆ ನಿಮ್ಗೆ youtube ವಿಡಿಯೋ ಓಪನ್ ಮಾಡಿದಾಗ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತಲ್ಲ, ಅದನ್ನು ನಾವು ವಾಚ್ ಪೇಜ್ ಆ್ಯಡ್ಸ್ ಅಂತ ಹೇಳ್ತೀವಿ, ಆಯಿತಾ? ಎಲ್ಲರೂ ಕೂಡ youtube ಲ್ಲಿ monetization ಆನ್ ಆದಮೇಲೆ ಸೊ ಎಲ್ಲರ ಒಂದು ಚಾನಲಲ್ಲೂ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ. ಸೊ ಹಾಗಾಗಿ ನೀವು youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ಸೊ ನೀವಿಲ್ಲಿ ಡಿಮೋಟಿವೇಟ್ ಆಗಬೇಡಿ, ಆಯಿತಾ? ನಿಮ್ಗೆ ಐನೂರು ಸಬ್ಸ್ಕ್ರೈಬರ್ಸ್ಗೆ ಇಷ್ಟು ಫೀಚರ್ಸ್ಗಳು ಕೊಡ್ತಾ ಇದ್ದಾರೆ, ಎಂಜಾಯ್ ಮಾಡಿ, ಆಯಿತಾ? ಯಾವಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೋ ಅವಾಗ ಈ ಫೀಚರ್ಸ್ಗಳು ಸಿಗುತ್ತೆ. ಅಲ್ಲಿಗೆ ನಿಮ್ಮ ಒಂದು ವರ್ಕ್ಲೋಡ್ ವರ್ಕ್ಲೋಡ್ ಇತ್ತು ಅಂದರೂ ಕೂಡ ಸೊ ನಿಮ್ಗೊಂಥರ ಏನೋ ಒಂದು ಹ್ಯಾಪಿಯಾಗಿ ಕೆಲಸ ಮಾಡ್ಬೋದು ತಾನೇ youtube ಲ್ಲಿ, ಆಯಿತಾ? ಒಂದು ಸಾವಿರ, ನಾಲ್ಕು ಸಾವಿರ, ಅಯ್ಯೋ ಎಷ್ಟು ದೂರ ಇದೆ, ಅದು ಮಾಡೋಕ್ಕಾಗಲ್ಲ ಅಂತಂದರೆ ಮಾಡಿ, ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ಗಳು ಮಾಡಿ. ಐನೂರು ಸಬ್ಸ್ಕ್ರೈಬರ್ಸ್ ಮಾಡ್ತೀರಾ, ಆಮೇಲೆ ಇನ್ನು ಐನೂರು ಮಾಡೋದಕ್ಕೆ ಎಷ್ಟೊತ್ತು ಬೇಕು ತಾನೇ? ಸೊ ಇಲ್ಲಿ ಯೂಟ್ಯೂಬರು ನಿಮ್ಮ ಒಂದು ಮೈಂಡ್ಸೆಟ್ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಈ ಫೀಚರ್ನ ಕೊಟ್ಟಿದ್ದಾರೆ, ಆಯಿತಾ? ನೀವೇನು ಮಾಡಬೇಕು, ಇದ್ರ ಇದನ್ನು ಉಪಯೋಗಿಸ್ಕೋಬೇಕು ಅಲ್ವಾ ಗೈಸ್? ಸೊ ನಾವು ಉಪಯೋಗಿಸ್ಕೊಳ್ಳಲ್ಲ, ನಮ್ಗೆ ಯಾಕೆ ಇವೆಲ್ಲ ಅಂತಂದರೆ ಮತ್ತು ಇನ್ನೇನು ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಇನ್ನೂ ಅವ್ರು ಏನು ಮಾಡೋಕ್ಕಾಗುತ್ತೆ ಹೇಳಿ? ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೆ ಅವ್ರು ಕೊಡಬೇಕಾಯ್ತದೆ. ಅದು ಯಾವಾಗ ಕೊಟ್ಟಾರೋ ಕೊಡಲ್ವಾ ಗೊತ್ತಿಲ್ಲ, ಅದೆಲ್ಲ ಅಷ್ಟು ಕಮ್ಮಿ ಕೊಡಲ್ಲ ಅನ್ಕೋತೀನಿ. ಈಗ ಸದ್ಯಕ್ಕೆ At Present ಒಳ್ಳೆ ಆಫರ್ ಓಡ್ತೈತೆ, ಆಫರ್ ಅಂತಲೇ ಅಂತೀನಿ ಇದನ್ನ, ಆಯಿತಾ? ಯಾವಾಗ ಕ್ಲೋಸ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಯೂಟ್ಯೂಬವರು ತಲೆಕೆಟ್ಟಂಗೆ ಒಂದೊಂದು ಸಲ ಈ ಆಪ್ಷನ್ನೇ ತೆಗೆದುಬಿಡ್ತಾರೆ, ಚಾನಲ್ ಮೆಂಬರ್ಶಿಪ್ ಆಪ್ಷನ್ನೇ ತೆಗೆದುಬಿಡ್ತಾರೆ, ಅಥವಾ ಇನ್ನೊಂದು ಯಾವುದೋ ಆಪ್ಷನ್ ತೆಗೆದುಬಿಡ್ತಾರೆ, ಹೇಳೋಕ್ಕಾಗಲ್ಲ. ಸೊ ಇದ್ದಾಗಲೇ ಯೂಸ್ ಮಾಡಿಕೊಂಡು monetization ಬೇಗ ಆನ್ ಮಾಡ್ಕೊಳ್ತು ಅಂತಂದರೆ ನಿಮ್ಮ ನಿಮ್ಮ ನೀವು youtube ಲ್ಲಿ ಬೇಗ ದುಡ್ಡು ಮಾಡ್ಬೋದು ಅಲ್ವಾ? ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಸೊ ನಿಮ್ಗೊಂದು ಒಳ್ಳೆ ಹೆಸರು ಬರುತ್ತೆ, ಹೆಸರು ಸಿಗುತ್ತೆ, ಆಯಿತಾ? ಇದನ್ನು ಫೋಕಸ್ ಮಾಡಿ ಅಷ್ಟೇ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತು ನಿಮಗೆ youtube monetization ಇನ್ನೊಂದು ರೂಲ್ಸು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೋ ಡೌಟ್ಸ್ ಇತ್ತು ಅಂತಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much. Next video ಸಿಗೋಣ. Love you.